ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಬ್ಜೆಕ್ಟು ಚೈಲ್ಡ್ಹುಡ್ ಆಸ್ತಮಾ, ಅಂದರೆ ಚಿಕ್ಕ ಮಕ್ಕಳಲ್ಲಿ ಆಸ್ತಮಾ ಬರ್ಬೋದಾ ಅಂತ. ಡೆಫಿನೆಟ್ಲಿ ಬರುತ್ತೆ. ಎಸ್ಪೆಷಲಿ ಲೆಸ್ ದೆನ್ 5 ಇಯರ್ಸ್ ಇದ್ದಾಗ ನಾವು ಆಸ್ತಮಾ ಡಯಾಗ್ನೋಸ್ ಮಾಡೋಕ್ಕಾಗಲ್ಲ. ಆಸ್ತಮಾ ಮಿಮಿಕಿಂಗ್ ಕಂಡೀಷನ್ಸ್ ಇರ್ತವೆ. ಅಂದರೆ ತುಂಬ ಕಂಡೀಷನ್ಸ್ಗಳು, ಲೈಕ್ ಬ್ರಾಂಕೊಲೈಟಿಸ್ ಅಂತ ಹೇಳ್ತೀವಿ, ಸಮ್ ವೈರಲ್ ಇನ್ಫೆಕ್ಷನ್ಗಳು ಅಥವಾ ರಿಕರೆಂಟ್ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ ಮಕ್ಕಳಲ್ಲಿ because of poor immunity. ಇದನ್ನು ಒಂಥರ ಆಸ್ತಮಾ ಥರ ಮಿಮಿಕ್ ಆಗ್ತಿರುತ್ತೆ, ಬಟ್ ಆಸ್ತಮಾ ಇರಲ್ಲ. ಬಟ್ ಆಸ್ತಮಾ ಇರೋ ಚಾನ್ಸಸ್ಸು ಇರುತ್ತೆ. Even asthma is one of the condition, very common, and it starts in the early childhood. So ಯಾವಾಗ ಆಸ್ತಮಾ ಸಸ್ಪೆಕ್ಟ್ ಮಾಡಬೇಕು ಈ ಮಕ್ಕಳಲ್ಲಿ ಅಂತಂದರೆ, ಪೇರೆಂಟ್ಸ್, ಅಪ್ಪ ಅಮ್ಮ, ತಾತಾಜಿ ಯಾರಿಗಾರು ಆಸ್ತಮಾ ಇದ್ದಾಗ ಮಕ್ಕಳಲ್ಲಿ ಆಸ್ತಮಾ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಈ ಮಕ್ಕಳು ಪದೇ ಪದೇ ಕಾಯಿಲೆ ಬೀಳ್ತಾ ಇರ್ತಾರೆ, ಜ್ವರ ಬರ್ತಾ ಇರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ವೀಸಿಂಗ್ ಬರ್ತಾ ಇರುತ್ತೆ, ಚೆಸ್ಟ್ ಇನ್ ಡ್ರಾಯಿಂಗ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಚೆಸ್ಟ್ ಒಳಗಡೆ ಎಳೆಯೋದು ಒಂದು ಇಂಪಾರ್ಟೆಂಟ್ ಸಿಂಪ್ಟಮ್. ಸೊ ಈ ಚೆಸ್ಟ್ ಇನ್ ಡ್ರಾಯಿಂಗ್ ನಡೀತಾ ಇದೆ. Family history is very important ಈ ಕಂಡೀಷನ್ಸಲ್ಲಿ. ಬಟ್ ಲೆಸ್ ದೆನ್ 5 ಇಯರ್ಸಲ್ಲಿ ನಾವು ಸ್ಟಿಲ್ ಅದನ್ನು ಆಸ್ತಮಾ ಅಂತ ಸಸ್ಪೆಕ್ಟ್ ಮಾಡಲ್ಲ. We just treat like reactive airway disease ಅಂತ. ಬಟ್ 5 ಇಯರ್ಸ್ ಆದಮೇಲೂ ಇದು ಕಂಟಿನ್ಯೂ ಆದರೆ ಅದು ಆಸ್ತಮಾ ಇರ್ಬೋದು. ಸೊ ಅವಾಗ ನಾವು ಆಸ್ತಮಾ ಬಗ್ಗೆ ನಾವು ಅದನ್ನು ಸ್ವಲ್ಪ ಕೂಲಂಕುಷವಾಗಿ ಪರೀಕ್ಷೆ ಮಾಡೋಕ್ಕೆ ಶುರು ಮಾಡ್ತೀವಿ. ಲೆಸ್ ದೆನ್ 5 ಇಯರ್ಸಲ್ಲಿ ನಾವು ಟೆಸ್ಟ್ ಮಾಡಲಿಕ್ಕಾಗಲ್ಲ, ಅಥವಾ ಅದರಲ್ಲಿ ಆಸ್ತಮಾ ಇದೆಯೋ ಇಲ್ವೋ ಅಂತ ನಾವು ಐಡೆಂಟಿಫೈ ಮಾಡೋದು based on only history. So ಅದಕ್ಕೆ ನಾವು ಎಕ್ಸಾಕ್ಟ್ ಡಯಾಗ್ನೋಸ್ ಮಾಡೋಕ್ಕಲ್ಲ. 5 ಇಯರ್ಸ್ ಆದಮೇಲೆ ಆದರೆ ನಾವು ಪಲ್ಮನರಿ ಫಂಕ್ಷನ್ ಟೆಸ್ಟ್ ಮಾಡ್ಬೋದು. ಟೆಸ್ಟ್ ಮಾಡೋದ್ರಿಂದ ನಮಗೆ ಕಾಯಿಲೆ ಸಿವಿಯಾರಿಟಿ ಗೊತ್ತಾಗುತ್ತೆ ಅಥವಾ ಕಾಯಿಲೆ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. 5 ಇಯರ್ಸ್ ಆದಮೇಲೂ ಈ ಕಂಡೀಷನ್ ಕಂಟಿನ್ಯೂ ಆಗ್ತಿದೆ ಅಂದರೆ ಆಸ್ತಮಾ ಇರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.